ನಾನೇ ನಿಜವಾದ ದ್ರಾಕ್ಷಿ ಬಳ್ಳಿ, ನನ್ನ ತಂದೆ ತೋಟಗಾರನು. ನನ್ನಲ್ಲಿದ್ದು ಫಲ ಕೊಡದಿರುವ ಪ್ರತಿಯೊಂದು ಕೊಂಬೆಯನ್ನು ಆತನು ತೆಗೆದುಹಾಕುತ್ತಾನೆ. ಫಲ ಕೊಡುವ ಪ್ರತಿಯೊಂದು ಕೊಂಬೆಯು ಹೆಚ್ಚು ಫಲ ಕೊಡುವ ಹಾಗೆ ಅದನ್ನು ಶುದ್ಧಿ ಮಾಡುತ್ತಾನೆ. ನಾನು ನಿಮಗೆ ಹೇಳಿದ ವಾಕ್ಯದ ದೆಸೆಯಿಂದ ಈಗ ಶುದ್ಧರಾಗಿದ್ದೀರಿ. ನೀವು ನನ್ನಲ್ಲಿ ನೆಲೆಗೊಂಡಿರಿ, ನಾನು ನಿಮ್ಮಲ್ಲಿ ನೆಲೆಗೊಂಡಿರುವೆನು. ಕೊಂಬೆಯು ಬಳ್ಳಿಯಲ್ಲಿ ನೆಲೆಗೊಂಡಿರದಿದ್ದರೆ ಹೇಗೆ ತನ್ನಷ್ಟಕ್ಕೆ ತಾನೇ ಫಲ ಕೊಡಲಾರದೋ, ಹಾಗೆಯೇ ನೀವು ನನ್ನಲ್ಲಿ ನೆಲೆಗೊಂಡಿರದಿದ್ದರೆ ಫಲ ಕೊಡಲಾರಿರಿ.
Hallelujah. So what does the Bible says here?
ಇಲ್ಲಿ ಸತ್ಯವೇದ ಏನ್ ಹೇಳುತ್ತದೆ ಅಂದ್ರೆ,
You have listened so many times this story,
ನೀವು ಈ ಸ್ಟೋರಿನ ಬಹಳ ಬಹಳ ಸಲ ಕೇಳಿರ್ಬೋದು.
Isn't it?
ಕೇಳಿದ್ದೀರಾ?
Hallelujah. How many of you heard this story? Say hallelujah.
ನೀವು ಕೇಳಿದ್ರೆ ಹಲ್ಲೆಲೂಯಾ ಅಂತ ಹೇಳಿ.
Amen. Hallelujah.
Hallelujah.
So Jesus here saying that you are a believer.
ಇಲ್ಲಿ ಯೇಸು ಸ್ವಾಮಿ ಏನ್ ಹೇಳ್ತಿದ್ದಾರೆ ಅಂದ್ರೆ, ನೀವು ಅವರಲ್ಲಿ ನಂಬಿಕೆ ಉಳ್ಳವರಾಗಿದ್ದೀರಿ.
What is the believer or follower? Jesus followers means?
ದೇವರಲ್ಲಿ ನಂಬಿಕೆ ಇಡೋದಂದ್ರೆ ಏನು?
What is the followers of Jesus means?
ದೇವರಲ್ಲಿ ವಿಶ್ವಾಸ ಇಡೋದಂದ್ರೆ ಏನು?
Hallelujah.
Hallelujah.
What it says Bible here?
ಇಲ್ಲಿ ಸತ್ಯವೇದ ಏನ್ ಹೇಳ್ತದೆ ಅಂದ್ರೆ,
Jesus says you are a followers.
ನೀವು ಅನುಯಾಯಿಗಳಾಗಿದ್ದೀರಿ.
Are you a followers of Jesus?
ನೀವು ದೇವರ ಅನುಯಾಯಿಗಳಾಗಿದ್ದೀರಾ?
Yes.
Yes.
If you are a follower of Jesus, say hallelujah.
ಹೌದು ಅಂದ್ರೆ ನೀವೆಲ್ಲರೂ ಹಲ್ಲೆಲೂಯಾ ಅಂತ ಹೇಳಿ.
Hallelujah.
Hallelujah.
Amen. Praise the Lord.
Praise the Lord.
Okay, so Jesus taught many stories.
ದೇವರು ನಮಗೆ ತುಂಬಾ ಕಥೆಗಳನ್ನು, ತುಂಬಾ ವಿಷಯಗಳನ್ನು ಕಲಿಸಿದ್ದಾರೆ.
Many stories he taught us,
ಅವರು ನಮಗೆ ತುಂಬಾ ವಿಷಯಗಳನ್ನು ಕಲಿಸಿದ್ದಾರೆ.
And we heard that so many times.
ನಾವು ಅದನ್ನ ತುಂಬಾ ಸರಿ ಕೇಳಿದ್ದೇವೆ.
And Bible, whenever we read, it will give the different meanings.
ನಾವು ಸತ್ಯವೇದವನ್ನು ಪ್ರತಿ ಬಾರಿ ಓದುವಾಗಲೂ ಅದು ನಮಗೆ ಹೊಸ ಹೊಸ ಅರ್ಥವನ್ನು ಕೊಡುತ್ತದೆ.
Not, I mean, not exactly different meaning,
ಅದು ಒಂದೇ ಒಂದೇ ಅರ್ಥವನ್ನು ಕೊಡೋದಿಲ್ಲ.
But actually there is a particular meaning is there.
ಅದರಲ್ಲಿ ಒಂದು ಪರ್ಟಿಕ್ಯುಲರ್ ಆಗಿ ಒಂದು ಅರ್ಥ ಇರುತ್ತೆ.
But it will guides us to different angle of our lives.
ಆದ್ರೆ ಅದು ನಮ್ಮ ಜೀವನದ ಬಗ್ಗೆ ಬೇರೆ ಬೇರೆ ಕಡೆ ಬೇರೆ ಒಂದು ಅರ್ಥವನ್ನು ತಿಳಿಸುತ್ತದೆ.
ಬೇರೆ ಆಯಾಮಗಳಲ್ಲಿ ಕೂಡ ಅದು ನಮಗೆ ಉತ್ತರವನ್ನು ಕೊಡ್ತದೆ.
Hallelujah.
So the same way here, the Bible 15th chapter of the John first verse says,
ಅದೇ ರೀತಿ ಯೋಹಾನ 15ರಲ್ಲಿ ಹೇಳುತ್ತದೆ,
15. First, what is the first verse says? I am the, what is the, read that English?
I am the real vine
Vine. Hallelujah.
and my Father is the gardener.
Gardener.
He breaks off every branch in me that does not bear fruit, and he prunes every branch that does bear fruit, so that it will be clean and bear more fruits.
Hallelujah. Hallelujah. So what does it say?
Hallelujah.
Jesus said, I am the real vine here.
ಇಲ್ಲಿ ಯೇಸು ಸ್ವಾಮಿ ಏನ್ ಹೇಳ್ತಿದ್ದಾರೆ ಅಂದ್ರೆ, ನಾನು ನಿಜವಾದ ದ್ರಾಕ್ಷಾ ಬಳ್ಳಿ ಆಗಿದ್ದೇನೆ.
Hallelujah. What does he say?
Hallelujah.
I am the real vine of.
ಅವ್ರು ಏನ್ ಹೇಳ್ತಿದ್ದಾರೆ ಅಂದ್ರೆ, ನಾನೇ ನಿಜವಾದ ದ್ರಾಕ್ಷಾ ಬಳ್ಳಿ.
So what does the last Sunday I taught little bit about this.
ನಾನು ಕೊನೆಯ ಭಾನುವಾರ ನಿಮ್ಗೆ ಏನ್ ಹೇಳಿದೆ ಇದ್ರ ಬಗ್ಗೆ ಅಂದ್ರೆ,
I spoke about little bit this.
ನಾನು ಇದ್ರ ಬಗ್ಗೆ ಸ್ವಲ್ಪ ಹೇಳಿದ್ದೆ ನಿಮ್ಗೆ.
So did you saw the vine of the grapes?
ನೀವು ದ್ರಾಕ್ಷಾ ಬಳ್ಳಿನ ಯಾರಾದ್ರೂ ನೋಡಿದ್ದೀರಾ?
Anybody have seen that?
ಯಾರಾದ್ರೂ ನೋಡಿದ್ದೀರಾ ನಿಮ್ಮಲ್ಲಿ?
You must have seen so many times.
ನೀವು ತುಂಬಾ ಸರಿ ನೋಡಿರಬಹುದು, ಯಾಕಂದ್ರೆ ನೀವು ರೈತರು.
Because you are a farmer. Hallelujah.
Hallelujah.
So why does God uses this branch, I mean this tree means this vine?
ದೇವರು ಇಲ್ಲಿ ದ್ರಾಕ್ಷಾ ಬಳ್ಳಿಯನ್ನು ಏನಕ್ಕೆ ಹೇಳಿದ್ದಾರೆ ಅಂತಂದ್ರೆ,
There are so many vines in the Israel.
Israel ಅಲ್ಲಿ ದ್ರಾಕ್ಷಿಯನ್ನು ಬಹಳ ಹೇರಳವಾಗಿ ಬೆಳೆಯುತ್ತಾರೆ. ಅದು ತುಂಬಾ ತುಂಬಾ ಹಣ್ಣುಗಳನ್ನು ನೀಡುವ ದ್ರಾಕ್ಷಿಗಳಾಗಿರ್ಬಹುದು.
You have seen one story that Joshua and Caleb went to see the land before where. Okay.
ಜೋಶುವ ಮತ್ತು ಕೋಲೆಬ್ನ ಒಂದು ಕಥೆಯನ್ನು ನೀವು ಕೇಳಿರ್ಬೋದು.
Have you heard that story?
ಅವರೊಂದು, ನೀವು ಆ ಸ್ಟೋರಿನ ಕೇಳಿದ್ದೀರಾ?
What does they seen there?
ಅಲ್ಲಿ ಅವ್ರು ಏನ್ ನೋಡಿದ್ರು?
How many people are taking that branch of the, what to say, the grapes?
ಅಲ್ಲಿ ಆ ದ್ರಾಕ್ಷಿ ಗೊಂಚಲನ್ನು ಎಷ್ಟು ಜನ ತಗೊಳ್ತಾ ಇದ್ರು?
So one branch,
ಒಂದು ಗೊಂಚಲನ್ನು,
so they hang one something maybe if they put, and two people are carrying that.
ಆ ಒಂದು ದ್ರಾಕ್ಷಿ ಗೊಂಚಲನ್ನು ಇಬ್ರು ಹೊತ್ಕೊಂಡು ಹೋಗ್ತಾ ಇದ್ರು.
So just imagine how much size that grapes branch was.
ಅದ್ರ ಬಗ್ಗೆ ಯೋಚನೆ ಮಾಡಿ, ಅದು ಎಷ್ಟು ದೊಡ್ಡದು ಗೊಂಚಲಾಗಿರ್ಬೋದು ಅಂತ.
So what I am trying to saying is here, that land is grows more grapes vines.
ನಾನು ಇವಾಗ ಏನ್ ಹೇಳ್ತಿದ್ದೀನಿ ಅಂತಂದ್ರೆ, ಆ ಭೂಮಿ ಜಾಸ್ತಿ ದ್ರಾಕ್ಷಿಯನ್ನು ಬೆಳೆಯುವಂತ ಭೂಮಿಯಾಗಿತ್ತು.
Hallelujah.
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 So that's why God is taking that example.
ಅದಕ್ಕಾಗಿ ದೇವರಲ್ಲಿ ನಿಮಗೆ ಉದಾಹರಣೆ ಬಳಸ್ಕೊಂತಿದ್ದಾರೆ.
So you may have seen the grapes vines.
ನೀವು ಯಾರಾದ್ರೂ ದ್ರಾಕ್ಷಿ ಬಳ್ಳಿಯನ್ನು ನೋಡಿರಬಹುದು.
So the grapes vines which I am telling you is,
ನಾನು ಯಾವ ದ್ರಾಕ್ಷಿ ಬಳ್ಳಿ ಹೇಳ್ತಿದ್ದೀನಿ ಅಂತಂದ್ರೆ,
when all the grapes cut off,
ಎಲ್ಲಾ ದ್ರಾಕ್ಷಿಯ ಗೊಂಚಲನ್ನು ಕಟ್ ಮಾಡಿದ ನಂತರ
after 1 week or 2 week, if you go there,
ಒಂದ್ ವಾರ ಅಥವಾ 2 ವಾರದ ನಂತರ ನೀವು ಅಲ್ಲಿ ಹೋದ್ರೆ ನೀವು ಅಲ್ಲಿ ಏನ್ ನೋಡ್ತೀರಿ?
what will you see there? There is no a single leaf on that.
ಆ ಬಳ್ಳಿಯ ಮೇಲೆ ಒಂದು ಎಲೆ ಕೂಡ ಇರುವುದಿಲ್ಲ.
So they will spread some, in our India I am telling, I don't know what the Israeli people does.
ಬೇರೆ ಕಡೆ ಇಸ್ರೇಲ್ ಅಲ್ಲಿ ಏನ್ ಮಾಡ್ತಾರೆ ಗೊತ್ತಿಲ್ಲ, ಆದ್ರೆ ನಮ್ಮ ದೇಶದಲ್ಲಿ ಅದ್ರ ಮೇಲೆ ಕೆಲವು ಔಷಧಿಗಳನ್ನು ಸಿಂಪಡಿಸ್ತಾರೆ.
So then every leaves gone out.
ಅದ್ರ ಮೇಲಿರುವ ಎಲ್ಲಾ ಎಲೆಗಳು ಉದುರೋಗುತ್ತವೆ, ಅವೆಲ್ಲ ಒಣಗೋಗುತ್ತವೆ.
They will dry. And when I have seen in Doddaballapura when I was went for ministry,
ನಾನು ಸೇವೆ ಮಾಡಕ್ಕೆ ದೊಡ್ಡಬಳ್ಳಾಪುರ ಹೋದಾಗ ಅಲ್ಲಿ ನೋಡಿದ್ದೇನೆ.
so I asked my brother, see brother, what a waste, all the everything dried up, I said.
ನಾನು ಒಬ್ಬ ಬ್ರದರ್ನ ಕೇಳಿದೆ, ಇಲ್ಲಿರುವ ಎಲ್ಲಾ ಬಳ್ಳಿಗಳು ಮತ್ತೆ ಎಲೆಗಳು ಎಲ್ಲ ಒಣಗೋಗಿದಾವೆ, ಎಲ್ಲ ವೇಸ್ಟ್ ಅಂತ ಹೇಳಿದೆ ನಾನು.
Then he said, he laughed and said,
ಅವರು ನಕ್ಕಿದ್ರು ಮತ್ತೆ ನನಗೆ ಮರು ಉತ್ತರ ಕೊಟ್ರು,
so it is not right.
ಅದು ಯಾವುದು ಒಣಗಿಲ್ಲ,
People let them dry.
ಜನರೇ ಅದನ್ನ ಒಣಗಲಿಕ್ಕೆ ಬಿಟ್ಟಿದ್ದಾರೆ,
It's dried only upper parts,
ಅದು ಮೇಲಿನ ಭಾಗ ಮಾತ್ರ ಒಣಗಿದೆ,
and that all the vine is still strong.
ಆ ಬಳ್ಳಿಗಳು ಇನ್ನೂ ಗಟ್ಟಿಯಾಗಿದ್ದಾವೆ.
After the day by day,
ದಿನ ಕಳೆದ ಹಾಗೆ ಅದು ಮತ್ತೆ ಬೆಳೆಯುತ್ತೆ.
it will grow it again. Hallelujah.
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 So if you not grown up every day properly,
ನೀವು ಪ್ರತಿದಿನ ಬೆಳಿಲಿಲ್ಲ ಅಂದ್ರೆ
what would the farmer will do for that?
ಅದಕ್ಕೆ ರೈತ ಏನ್ ಮಾಡ್ತಾನೆ?
What he will cut that.
ಅದನ್ನ ಅವನು ಕಿತ್ತು ಬಿಸಾಕ್ತಾನೆ.
Hallelujah.
Hallelujah.
If it not doesn't bear the fruit, why should he plant that?
ಅದು ಹಣ್ಣನ್ನು ನೀಡ್ಲಿಲ್ಲ ಅಂದ್ರೆ ಅವನು ಏನಕ್ಕೆ ಅದನ್ನ ಬೆಳೆಸ್ಬೇಕು?
Why should he put the water to that?
ಅದಕ್ಕೆ ಏನಕ್ಕೆ ನೀರ್ ಹಾಕ್ಬೇಕು?
Why should he give the compost to that?
ಅದಕ್ಕೆ ಏನಕ್ಕೆ ಅವನು ಗೊಬ್ಬರನ್ನೆಲ್ಲ ಹಾಕ್ಬೇಕು?
Hallelujah.
Hallelujah.
You are farmers, right?
ನೀವೆಲ್ಲರೂ ರೈತರಲ್ವಾ?
You also do same thing.
ನೀವು ಅದೇ ರೀತಿಯಾಗಿ ಮಾಡ್ತೀರಿ ಅಲ್ವಾ?
If you sow the ragi or if you sow the maize,
ನೀವು ರಾಗಿನ ಬಿತ್ತಿದ್ರೆ, ನೀವು ಮೆಕ್ಕೆಜೋಳನ ಬಿತ್ತಿದ್ರೆ
after 1 week or 3 weeks,
1 ಅಥವಾ 2-3 ವಾರದ ನಂತರ ನೀವು ಹೊಲಕ್ಕೆ ಹೋಗ್ತೀರಿ.
you will go to the land and you will see the whether that seed grown up or not.
ನೀವು ಹೋಗಿ ಆ ಮೊಳಕೆ ಹೊಡೆದಿದೆಯೋ ಇಲ್ಲ ಅಂತ ಹೋಗಿ ನೋಡ್ತೀರಿ.
And then you will see that only rare, one here, one other place, that like that.
ನೀವು ತುಂಬಾ ಅಲ್ಲಿ ಒಂದು ಇಲ್ಲಿ ಒಂದು ನೋಡ್ತೀರಿ.
Then all seeds are not grown up.
ಎಲ್ಲಾ ಬೀಜಗಳು ಮೊಳಕೆ ಹೊಡೆದಿರಲ್ಲ.
Hallelujah. Are you listening?
ನೀವು ಕೇಳ್ತಿದ್ದೀರಾ?
Are you listening?
ನಿಮಗೆ ಕೇಳಿಸ್ತಾ ಇದೆಯಾ?
Hallelujah.
If you are listening, say hallelujah.
ನಿಮಗೆ ಕೇಳಿಸ್ತಾ ಇದ್ರೆ ಹಲ್ಲೆಲೂಯಾ ಅಂತ ಹೇಳಿ.
Amen. So if you go to the land, for example, I am telling,
ನೀವು ಹೊಲಕ್ಕೆ ಹೋಗುವಾಗ, ಉದಾಹರಣೆಗೆ ನಾನು ಹೇಳ್ತಿರೋದು,
it should not happen to your land.
ಇದು ನಿಮ್ಮ ಹೊಲದಲ್ಲಿ ಆಗ್ಬಾರ್ದು.
So sometimes when I grown up in childhood, I have seen many lands.
ನಾನು ಚಿಕ್ಕವನಿದ್ದಾಗ ಇಂಥ ತುಂಬಾ ಹೊಲದಲ್ಲಿ ನೋಡಿದ್ದೇನೆ.
So they will sow the seed in the land.
ಅವರು ಭೂಮಿಯಲ್ಲಿ ಬೀಜವನ್ನು ಬಿತ್ತನೆ ಮಾಡಿದಾಗ 3 ವಾರಗಳ ನಂತರ
After 3 weeks, very rare that plants came out. That's all.
ತುಂಬಾ ಕಡಿಮೆ ಭಾಗದಲ್ಲಿ ಬೀಜಗಳು ಮೊಳಕೆ ಹೊಡೆದಿರುತ್ತವೆ.
It's not fully not grown up.
ಅದು ಎಲ್ಲಾ ಬೀಜ ಹಾಕಿರೋ ಎಲ್ಲಾ ಬೀಜಗಳು ಮೊಳಕೆ ಹೊಡೆದಿಲ್ಲ.
Very rare, one here, one there, one there, like that.
ತುಂಬಾ ರೇರ್ ಆಗಿ ಅಲ್ಲೊಂದು ಇಲ್ಲೊಂದು ಎಲ್ಲ ಮೊಳಕೆ ಹೊಡೆದಿರುತ್ತೆ.
Then what the farmer does then?
ಅವಾಗ ರೈತ ಏನ್ ಮಾಡ್ತಾನೆ?
What does it the farmer does?
ಅವಾಗ ಏನ್ ಮಾಡ್ತಾನೆ ರೈತ?
He will go and he will varnish everything.
ಅವನು ಹೋಗಿ ಮತ್ತೆ ಎಲ್ಲಾನು ಅಳಸಾಕ್ತಾನೆ,
Then he will sow it again.
ಮತ್ತೆ ಬಿತ್ತನೆ ಮಾಡ್ತಾನೆ.
Is it true?
ಅದು ನಿಜಾನಾ?
If it is true, say hallelujah.
ಅದು ನಿಜ ಆದ್ರೆ Hallelujah ಅಂತ ಹೇಳಿ.
Hallelujah.
Amen.
Amen.
The same way, God is telling you through this grapevines.
ಅದೇ ರೀತಿಯಾಗಿ ದೇವರು ನಮಗೆ ಈ ದ್ರಾಕ್ಷಾಬಳ್ಳಿಯ ಮೂಲಕ ನಮಗೆ ತಿಳಿಸಿದ್ದಾರೆ ಏನಂದ್ರೆ,
So I am the real grapevine.
ನಾನು ನಿಜವಾದ ದ್ರಾಕ್ಷಾಬಳ್ಳಿ ಆಗಿದ್ದೇನೆ.
Hallelujah.
Hallelujah.
Why God compared the grapevines himself?
ದೇವರು ಇಲ್ಲಿ ದೇವರನ್ನ ಯಾಕೆ ದ್ರಾಕ್ಷಾಬಳ್ಳಿಯೊಂದಿಗೆ ಕಂಪೇರ್ ಮಾಡ್ಕೊಂಡಿದ್ದಾನೆ?
They may say the many stories, many inner meaning, many, many people says that.
ಇದರಲ್ಲಿ ಬೇರೆ ಬೇರೆ ಜನರು ಬೇರೆ ಬೇರೆ ಅರ್ಥ ಹೇಳ್ಬಹುದು.
But simply I am telling you is,
ನಾನು ನಿಮ್ಗೆ ತುಂಬಾ ಸುಲಭವಾಗಿ ಏನ್ ಹೇಳ್ತೀನಿ ಅಂತಂದ್ರೆ,
he is telling that he is coming to your level
ದೇವರು ನಿಮ್ಮ ಲೆವೆಲ್ಗೆ ಬರ್ತಿದ್ದಾರೆ, ಇಲ್ಲಿ ನಿಮಗೆ ಅರ್ಥ ಆಗುವ ರೀತಿಯಲ್ಲಿ ಹೇಳ್ತಿದ್ದಾರೆ.
and he will make you understand. Hallelujah.
Hallelujah.
So if you see the any plant, I mean wine, I mean grape wine,
ನೀವು ಎಲ್ಲಾದ್ರೂ ದ್ರಾಕ್ಷಾಬಳ್ಳಿಯನ್ನು ನೋಡಿದ್ರೆ,
and you take other wine of same plant,
ನೀವು ಅದೇ ರೀತಿಯಾಗಿ ಬೇರೆ ಯಾವ್ದಾದ್ರು ಬಳ್ಳಿಯನ್ನು ನೋಡುವಾಗ, ಅದನ್ನು ಕಟ್ ಮಾಡುವಾಗ,
just cut that and take to this wine,
ನೀವು ಈ ದ್ರಾಕ್ಷಾಬಳ್ಳಿಯೊಂದಿಗೆ ಕಂಪೇರ್ ಮಾಡುವಾಗ,
and then you put in that and you will tie it to them.
ನೀವು ಅದ್ರ ಮೇಲೆ ಇಟ್ಟು ಅದನ್ನು ಟೈಟ್ ಆಗಿ ಕಟ್ಟುವಾಗ,
After 3-2 weeks,
ಅದು ಆದ್ಮೇಲೆ 2-3 ವಾರಗಳ ನಂತರ
it will grow in that.
ಈ ಬಳ್ಳಿಯು ಆ ಬಳ್ಳಿಯ ಮೇಲೆ ಬೆಳೆಯುತ್ತೆ.
Hallelujah. Have you seen that?
ನೀವು ಅದನ್ನು ನೋಡಿದ್ದೀರಾ?
You have seen that mango tree more does here.
ಇದೇ ರೀತಿಯಾಗಿ ಮಾವಿನ ಮರಗಳನ್ನು ಮಾಡ್ತಾರೆ ಹೀಗೆ.
You must have seen that.
ನೀವು ಅದನ್ನ ನೋಡಿರಬಹುದು.
So they will put the seed first.
ಅವರು ಮೊದಲು ಅದರ ಬೀಜವನ್ನು ಊರ್ತಾರೆ first.
They will take mango seed,
ಅವರು ಅದನ್ನ
ಮಾವಿನ ಹಣ್ಣು ಬೀಜವನ್ನು ತೆಗೆದುಕೊಂಡು,
ಮಾವಿನ ಹಣ್ಣಿನ ಬೀಜವನ್ನು ತೆಗೆದುಕೊಂಡು ಅದನ್ನ ನೆರಳಲ್ಲಿ ಊರ್ತಾರೆ.
then it will grow up in this size.
ಅದು ಒಂದು 5-6 ಅಡಿ ಎತ್ತರದ ಬೆಳೆದ ನಂತರ
They will cut in off or 2 feet.
ಅವರು ಅದನ್ನ ಕೆಳಗೆ 1.5 ಅಥವಾ 2.5 ಅಡಿಯಲ್ಲಿ ಕಟ್ ಮಾಡ್ತಾರೆ.
Then they will throw that upper part, they will throw that,
ಉಳಿದಿರೋ ಭಾಗನ ಅವರು ಕಟ್ ಮಾಡಿದ ಉಳಿದ ಭಾಗವನ್ನು ಬಿಸಾಡಿ
and they will go to the grown up trees,
ಅವರು ತುಂಬಾ ಎತ್ತರವಾಗಿ ಬೆಳೆದಿರೋ ಮರದ ಹತ್ರ ಹೋಗಿ
and they same size of the trunk of the tree plant, the same plant they will cut from the higher tree, big tree,
ಅದರ ಕಾಂಡ ಎಷ್ಟು ದಪ್ಪ ಇರುತ್ತೋ ಅದೇ ದಪ್ಪದ ಬೇರೆ ಅದೇ ರೀತಿಯಾಗಿ ದೊಡ್ಡ ಮರದ ಕೊಂಬೆಯನ್ನು ಕಟ್ ಮಾಡ್ಕೊಂಡ್ ಬರ್ತಾರೆ.
and they bring that and they will join to that.
ಅದನ್ನ ತಗೊಂಡ್ಬಂದು ಅದಕ್ಕೆ ಜಾಯಿಂಟ್ ಮಾಡ್ತಾರೆ.
So Lower part is supplying the food to the tree,
ಕೆಳಗಿನ ಕಾಂಡ ಭಾಗವು ಮೇಲೆಲ್ಲ ಜಾಯಿಂಟ್ ಮಾಡಿರ್ತಾರಲ್ಲ, ಅದಕ್ಕೆ ಬೇಕಾಗಿರೋ ಎಲ್ಲ ಪ್ರೋಟೀನ್ಸ್ ಮತ್ತೆ ನೀರಿನ ಭಾಗನ ಸಪ್ಲೈ ಮಾಡ್ತಿರುತ್ತೆ.
and upper part is already grown up.
ಅದು ಮೇಲಿರೋ ಭಾಗ ಅದು ಮೊದಲೇ ಬೆಳೆದಿರುತ್ತೆ,
So it will not grow much again.
ಅದು ಮತ್ತೆ ಜಾಸ್ತಿ ಬೆಳೆಯಲ್ಲ.
It needs just water and compost from the ground.
ಅದಕ್ಕೆ ಬೇಕಾಗಿರೋ ಕೆಲವು ಪೋಷಕಾಂಶಗಳು ಸಿಕ್ಕರೆ ಸಾಕು, ಅದು ಬೆಳೆಯುತ್ತೆ.
Then after it will grown up this side, 5 feet, 6 feet, it will start bearing fruits.
ಅದು ಸ್ವಲ್ಪ ಎತ್ತರವಾಗಿ ಬೆಳೆದ ನಂತರ, 5 ಅಡಿ ಅಥವಾ 6 ಅಡಿ ಬೆಳೆದ ನಂತರ ಅದು ಹಣ್ಣುಗಳನ್ನು ಕೊಡಲು ಸ್ಟಾರ್ಟ್ ಮಾಡುತ್ತೆ.
Have you seen that?
ನೀವು ಅದನ್ನು ನೋಡಿದ್ದೀರಾ?
Hallelujah. Hallelujah.
Hallelujah.
That same Jesus is telling now.
ಅದೇ ರೀತಿ ನೀವು ಬೇರೆ ಬಳ್ಳಿಯಾಗಿದ್ದೀರಿ.
And peoples, you don't know Jesus.
ನಿಮಗೆ ದೇವರ ಬಗ್ಗೆ ಗೊತ್ತಿಲ್ಲ.
You didn't went to the Jerusalem.
ನೀವು ಜೆರೂಸಲೇಮ್ಗೆ ಹೋಗಿಲ್ಲ, ನೀವು ಅಲ್ಲಿ ಹುಟ್ಟಿಲ್ಲ,
You haven't been there. You didn't see Jesus.
ನೀವು ದೇವರನ್ನು ನೋಡಿಲ್ಲ,
You didn't see the Jesus hanging on the cross.
ನೀವು ಯೇಸು ಸ್ವಾಮಿನ ಕ್ರಾಸಲ್ಲಿ ನೇತಾಡ್ತಿರೋದನ್ನ ನೋಡಿಲ್ಲ.
You didn't see anything what I am speaking now.
ನಾನು ಏನ್ ಮಾತಾಡ್ತಿದ್ರೆ ನೀವು ಅದ್ರ ಬಗ್ಗೆ ಏನನ್ನು ನೋಡಿಲ್ಲ.
Even though you are believing Jesus Christ.
ಆದ್ರೂ ನೀವು ದೇವರಲ್ಲಿ ನಂಬಿಕೆ ಇಟ್ಟಿದ್ದೀರಿ.
Hallelujah.
Hallelujah.
Why you believe Jesus?
ನೀವು ದೇವರನ್ನ ಏನಕ್ಕೆ ನಂಬ್ತೀರಿ?
Because the gospel came to you.
ಯಾಕಂದ್ರೆ ನಿಮ್ಗೆ ಸುವಾರ್ತೆ ಸಾರಿದ್ದಾರೆ.
And the Bible says the people believe when they listen the word of God.
ಮತ್ತೆ ಸತ್ಯವೇದ ಹೇಳುತ್ತದೆ, ಜನರು ಯಾವಾಗ ದೇವರ ವಾಕ್ಯವನ್ನು ಕೇಳಿ ನಂಬುತ್ತಾರೋ,
People believes.
ದೇವರ ಜನ ನಂಬ್ತಾರೆ.
See, you are believer, right? You believe Jesus, right?
ನೀವೆಲ್ಲ ದೇವರಲ್ಲಿ ನಂಬ್ತೀರಲ್ವಾ?
See, outer people, many people are wandering and working. They didn't believe. They don't believe.
ಅನ್ಯ ಜನರು ದೇವರಲ್ಲಿ ನಂಬಿಕೆ ಇಡೋದಿಲ್ಲ.
Why? The same gospel went to you and same gospel went to them too.
ನಿಮಗೂ ಮತ್ತು ಅವರಿಗೂ ಒಂದೇ ರೀತಿಯಾಗಿ ಸುವಾರ್ತೆಯನ್ನು ಸಾರಲಾಗಿದೆ.
But they didn't believe and you believe. Why?
ಅವ್ರು ನಂಬಲ್ಲ, ನೀವು ನಂಬ್ತೀರಿ. ಯಾಕೆ?
Because the two reasons.
ಯಾಕಂದ್ರೆ ಅಲ್ಲಿ ಎರಡು ಕಾರಣಗಳಿದಾವೆ.
You believe because two reasons.
ನೀವು ಎರಡು ಕಾರಣಕ್ಕೆ ನಂಬಿರ್ತೀರಿ.
One reason is, as the Bible says, you were chosen before foundation of this world.
ಮೊದಲನೇ ರೀಸನ್ ಏನಂದ್ರೆ, ಸತ್ಯವೇದ ಹೇಳುವ ಹಾಗೆ ನೀವು ಹುಟ್ಟುವ ಮುಂಚೆ ನಿಮ್ಮನ್ನು ಆಯ್ಕೆ ಮಾಡಿಕೊಳ್ಳಲಾಗಿದೆ.
Before foundation of this world.
ಭೂಮಿ ಹುಟ್ಟೋಕಿನ ಮುಂಚೆ ನಿಮ್ಮನ್ನು ದೇವರು ನಿಮಗೆ ಆಯ್ಕೆ ಮಾಡಿಕೊಂಡಿದ್ದಾನೆ.
First thing.
ಮೊದಲನೆಯದಾಗಿ.
Second thing is, Bible says,
ಎರಡನೆಯದಾಗಿ ಸತ್ಯವೇದ ಹೇಳುತ್ತದೆ,
the belief I put in you.
ನಂಬಿಕೆ, ನಾನು ಆ ನಂಬಿಕೆ ನಿಮ್ಮಲ್ಲಿ ಬರೆಸಿದ್ದೇನೆ,
Therefore you believed Christ.
ಹಾಗಾಗಿ ನೀವು ಯೇಸು ಸ್ವಾಮಿಯಲ್ಲಿ ನಂಬಿದ್ದೀರಿ.
Hallelujah.
Hallelujah.
Hallelujah. Don't tell that I believe Christ.
ನೀವು ನಾನು ಯೇಸು ಸ್ವಾಮಿಯನ್ನು ನಂಬಿದೆ ಅಂತ ಹೇಳಬೇಡಿ.
Because God made you to believe.
ದೇವರು ನಿಮ್ಮನ್ನು ನಂಬುವ ಹಾಗೆ ಮಾಡಿದ್ದಾರೆ.
Why He gave that?
ಏನಕ್ಕೆ ಹಾಗೆ ಮಾಡಿದ್ರು?
Because He chosen you before foundation of the world.
ಯಾಕಂದ್ರೆ ಅವರು ನಿಮ್ಮನ್ನು ಈ ಭೂಮಿ ಹುಟ್ಟುವ ಮುಂಚೆನೆ ನಿಮ್ಗೆ ಆಯ್ಕೆ ಮಾಡಿದ್ದಾರೆ.
Hallelujah. They might have a question.
ನಿಮಗೆ ಒಂದು ಕ್ವಶನ್ ಇರ್ಬೋದು,
Then why didn't God choose those people?
ದೇವರು ಬೇರೆ ಅನ್ಯ ವ್ಯಕ್ತಿಗಳನ್ನು ಏನಕ್ಕೆ ಆಯ್ಕೆ ಮಾಡ್ಕೊಳ್ಳಿಲ್ಲ ಅಂತ.
You come to my Bible class, then I will teach you.
ನೀವು ಬೈಬಲ್ ಕ್ಲಾಸ್ಗೆ ಬಂದ್ರೆ ನಾನೆಲ್ಲ ಹೇಳ್ಕೊಡ್ತೇನೆ.
Hallelujah.
Hallelujah. So come to the point here.
ಇಲ್ಲಿ ಮತ್ತೆ ಸತ್ಯದ ಕಡೆ ನೋಡುವಾಗ
So Jesus says he is the real vine.
ಇಲ್ಲಿ ಯೇಸು ಸ್ವಾಮಿ ಹೇಳ್ತಾರೆ ಅವರು ನಿಜವಾದ ದ್ರಾಕ್ಷಾ ಬಳ್ಳಿ ಅಂತ.
And you are the other plants.
ನೀವು ಬೇರೆ ಬೇರೆ ಪ್ಲಾಂಟ್, ಬೇರೆ ಬೇರೆ ಗಿಡಗಳ, ಬೇರೆ ಬೇರೆ ಬಳ್ಳಿಯಾಗಿದ್ದೀರಿ.
For example, if you take it example directly means Jesus is born in Jerusalem.
ಯೇಸು ಸ್ವಾಮಿ ಇಲ್ಲಿ ಜೆರೂಸಲೇಮಲ್ಲಿ ಜನ್ಮ ಹುಟ್ಟಿದ್ರು.
And today, this is 2021 December month,
ಆದ್ರೆ ಈಗ ಇದು 2021 ಡಿಸೆಂಬರ್ ತಿಂಗಳಾಗಿದೆ.
Entire world, you can go any continent,
ಇಡೀ ಪ್ರಪಂಚವೇ, ನೀವು ಯಾವುದೇ ಭಾಗಕ್ಕೆ ಹೋದ್ರು
there is a believers.
ಅಲ್ಲೊಬ್ಬ ದೇವರ ವಿಶ್ವಾಸಿ ಇದ್ದೇ ಇರ್ತಾರೆ.
There is Hallelujah.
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 So they are not Yehudis.
ಅವರು ಯಹೂದಿಗಳಲ್ಲ.
Australian people are not Jews.
ಆಸ್ಟ್ರೇಲಿಯಾದಲ್ಲಿರುವ ಎಲ್ಲರೂ ಯಹೂದಿಗಳಲ್ಲ.
ಯಹೂದಿಗಳಲ್ಲ. Indians are all not Jews.
ಇಂಡಿಯಾದಲ್ಲಿರುವ ಎಲ್ಲರೂ ಯಹೂದಿಗಳಲ್ಲ.
We are not Jews.
ನಾವು ಯಹೂದಿಗಳಲ್ಲ.
Pakistani people are not Jews.
ಪಾಕಿಸ್ತಾನದಲ್ಲಿರುವವರು ಯಹೂದಿಗಳಲ್ಲ.
Americans are not.
ಅಮೆರಿಕದವರು ಅಲ್ಲ.
Englandians are not.
ಇಂಗ್ಲೆಂಡ್ನವರು ಅಲ್ಲ.
Canadians are not.
ಕೆನಡಿಯನ್ಸು ಅಲ್ಲ.
North Koreans, South Koreans, Japanese, Chinese, they are not Jews.
North ಕೊರಿಯನ್ನವರು, south ಕೊರಿಯನ್ನವರು, ಜಾಪನೀಸ್ನವರು ಯಾರೂ ಅಲ್ಲ.
The only people, the Jews were today they are living in Jerusalem.
ಜೆರೂಸಲೇಮಲ್ಲಿರುವವರು ಮಾತ್ರ ಯಹೂದಿಗಳಾಗಿದ್ದಾರೆ.
Even though entire world people not the Jews,
ಈ ಇಡೀ ಪ್ರಪಂಚದಲ್ಲಿರುವವರು ಎಲ್ಲರೂ ಯಾರು ಕೂಡ ಯಹೂದಿಗಳಲ್ಲ.
ಅಲ್ಲದಿದ್ದರೂ why they believe Christ?
ಅಲ್ಲದಿದ್ದರೂ ಅವರು ದೇವರಲ್ಲಿ ಏನಕ್ಕೆ ನಂಬಿಕೆ ಇಡ್ತಾರೆ?
Hallelujah. So I told you why they believe.
ನಾನು ನಿಮ್ಗೆ ಹೇಳಿದೆ ಅವ್ರು ಏನಕ್ಕೆ ನಂಬ್ತಾರೆ ಅಂತ. ಮತ್ತೆ
And that they are the other plants.
ಅವರು ಬೇರೆ ಬಳ್ಳಿಗಳಾಗಿದ್ದಾರೆ.
And real plant is Jesus.
ನಿಜವಾದ ದ್ರಾಕ್ಷಾ ಬಳ್ಳಿ ದೇವರಾಗಿದ್ದಾರೆ.
And they took that branch
ಅವರ ಬಳ್ಳಿಯಿಂದ ತೆಗೆದುಕೊಳ್ಳಲ್ಪಟ್ಟವರು.
and they will attach to the Jesus.
ಅವರು ದೇವರೊಂದಿಗೆ ಮತ್ತೆ ಕೂಡಿಸಲ್ಪಟ್ಟವರು.
Hallelujah.
Hallelujah.
Hallelujah. For example, there is a plant, I don't know that name.
ನಾನು ಉದಾಹರಣೆಗೆ ಅಲ್ಲೊಂದು ಬಳ್ಳಿ ಇದೆ, ನನ್ನ ಅದ್ರ ಹೆಸರು ಗೊತ್ತಿಲ್ಲ ನನಗೆ.
So that plant, almost more than the 30 or 40, I don't know, that so many other plants they joined in that plant.
ಆ ಗಿಡ ಆ ಗಿಡದಲ್ಲಿ ಮತ್ತೆ 30-40 ಗಿಡಗಳು ಹತ್ತತ್ರ ಬೆಳೆದಿದ್ದಾವೆ ಅದರೊಟ್ಟಿಗೆ.
For example, there is a mango tree
ಉದಾಹರಣೆಗೆ ಅಲ್ಲೊಂದು ಮಾವಿನ ಮರ ಇದೆ.
and you go outside, you cut the banana tree.
ನೀವು ಹೊರಗಡೆ ಹೋಗುವಾಗ
I mean, banana cannot be planted, but for example, I'm telling you,
ಉದಾಹರಣೆಗೆ ಹೇಳೋದಾದ್ರೆ ಬಾಳೆಹಣ್ಣಿನ ಒಂದು ಗಿಡವನ್ನು ಕಟ್ ಮಾಡಿ,
coconut tree, take that and joint in that.
ತೆಂಗಿನ ಮರವನ್ನು ಕಟ್ ಮಾಡಿ, ಅದನ್ನ ತಗೊಂಬಂದು ನೀವು ಅದನ್ನ ಜಾಯಿಂಟ್ ಮಾಡುವಾಗ,
Take that and joint in that.
ಅದನ್ನ ತಗೊಂಬಂದು ಇದರ ಜೊತೆಗೆ ಕೂಡಿಸುವಾಗ,
Apple plant, cut it and joint in mango tree.
Apple ಗಿಡವನ್ನು ಕಟ್ ಮಾಡಿ ತೆಂಗಿನ ಮರದ ಜೊತೆ ಜಾಯಿಂಟ್ ಮಾಡುವಾಗ,
So many branches in that.
ಅದರಲ್ಲಿ ತುಂಬಾ ಕೊಂಬೆಗಳಾಗುತ್ತವೆ.
So many fruits are bearing on that.
ಅದರಲ್ಲಿ ತುಂಬಾ ಹಣ್ಣುಗಳನ್ನು ಬಿಡಕ್ಕೆ ಶುರು ಮಾಡುತ್ತೆ.
But on the ground, only one trunk is supplying the food.
ಆದ್ರೆ ಅಲ್ಲಿ ಒಂದೇ ಒಂದು ಕಾಂಡ ಎಲ್ಲಾ ಪೋಷಕಾಂಶಗಳನ್ನು ಸಪ್ಲೈ ಮಾಡ್ತಿರುತ್ತೆ.
Hallelujah.
Hallelujah. That same way, you are all the other plants.
ಅದೇ ರೀತಿಯಾಗಿ ನೀವೆಲ್ಲ ಬೇರೆ ಬೇರೆ ಗಿಡಗಳಾಗಿದ್ದೀರಿ.
And God took you and you planted in Him.
ದೇವರು ನಿಮ್ಮನ್ನು ತೆಗೆದುಕೊಂಡು ದೇವರು ನಿಮ್ಮನ್ನು ಅವರೊಂದಿಗೆ ಕೂಡಿಸಿಕೊಂಡಿದ್ದಾರೆ.
Hallelujah. ನೀವು ಕಸಿ ಕಟ್ಟಲ್ಪಟ್ಟಿದ್ದೀರಿ. Hallelujah.
Hallelujah.
So this is what the Bible says here.
ಸತ್ಯವೇದ ಹೀಗೆ ಹೇಳುತ್ತದೆ,
Jesus himself is speaking here.
ದೇವರೇ ಮಾತಾಡ್ತಿದ್ದಾರೆ.
Hallelujah.
Hallelujah.
So here,
ಇಲ್ಲಿ
another side of the verse.
ವಾಕ್ಯದ ಮತ್ತೊಂದು ಮುಖ.
So what does it say?
ಏನ್ ಹೇಳ್ತಾರೆ ಅಂದ್ರೆ, ದೇವರು ತುಂಬಾ ಗಿಡಗಳನ್ನು ತೆಗೆದುಕೊಂಡ್ರು,
So God took many plants and he attached to the main vine of the grapes,
ಅವರು ದ್ರಾಕ್ಷ ಬಳ್ಳಿಯೊಂದಿಗೆ ಅದನ್ನ ಕೂಡಿಸಿದ್ರು.
and it should grow, right?
ಅದು ಬೆಳೆಯುತ್ತೆ ಅಲ್ವಾ?
If should it go? Should it grow or not?
ಅದು ಬೆಳಿಬೇಕಾ ಬೇಡವಾ?
So if it doesn't grow, what would be the farmer does?
ಅದು ಬೆಳಿಲ್ಲ ಅಂದ್ರೆ ರೈತ ಏನ್ ಮಾಡ್ತಾನೆ?
ಕಟ್ ಮಾಡಿ ಬಿಸಾಕ್ತಾನೆ.
What does the farmer says? Farmer does.
ರೈತ ಏನ್ ಮಾಡ್ತಾನೆ ಅವಾಗ?
So he will cut that.
ಅದನ್ನ ರೈತ ಕಟ್ ಮಾಡಿ ಬಿಸಾಕ್ತಾನೆ.
It's not growing.
ಅದು ಬೆಳೆಯುತ್ತಿಲ್ಲ ಅಂತ, ಅದು ಹಣ್ಣನ್ನು ಕೊಡ್ತಿಲ್ಲ ಅಂತ, ಅದು ವೇಸ್ಟ್ ಅಂತ.
It's not bearing fruit. So it is a waste. So what we do is, we will cut that and we'll throw and we'll plant another one.
ನಾವೇನ್ ಮಾಡ್ಬೇಕು? cut ಮಾಡಿ ಒಗಿಬೇಕು, ನಾವು ಅದನ್ನ ತೆಗೆದು ಬೇರೆ ಅದನ್ನ ಪ್ಲಾಂಟ್ ಮಾಡ್ಬೇಕು.
It's telling to you people.
ಅದನ್ನ ದೇವರು ನಿಮ್ಗೆ ಹೇಳ್ತಿದ್ದಾರೆ.
Hallelujah. Once you came into Jesus Christ,
ನೀವು ಒಂದು ಬಾರಿ ಯೇಸು ಸ್ವಾಮಿಲಿ ಬಂದ್ರೆ
you have to grow. You have to grow the fruits.
ನೀವು ಹಣ್ಣುಗಳಾಗಿ ಬೆಳಿಬೇಕು, ನೀವು ಹಣ್ಣುಗಳನ್ನು ಬಿಡುವವರಾಗಬೇಕು.
You bear the fruits. Hallelujah.
Hallelujah.
If you are not bearing fruits, the farmer will cut you.
ನೀವು ಬಿಡ್ತಿಲ್ಲ ಅಂದ್ರೆ ರೈತ ಅದನ್ನು ಕಟ್ ಮಾಡಿ ಬಿಸಾಕ್ತಾನೆ.
Hallelujah. Hallelujah. God expects more fruits from you,
ದೇವರು ನಿಮ್ಮಿಂದ ಬಹಳ ಹಣ್ಣನ್ನು ಅಪೇಕ್ಷಿಸುತ್ತಾರೆ.
but
ಆದ್ರೆ
even if you grow small one fruit,
ನೀವು ಒಂದೇ ಒಂದು ಹಣ್ಣನ್ನು ಬಿಟ್ಟರೂ ಸಹ
God will not cut you.
ದೇವರು ನಿಮ್ಮನ್ನು ಕತ್ತರಿಸುವುದಿಲ್ಲ.
Hallelujah. Are you listening?
ನೀವು ಕೇಳ್ತಿದ್ದೀರಾ?
Are you listening?
ನೀವು ಕೇಳ್ತಿದ್ದೀರಾ?
Of course, God wants you to bear more fruits,
ದೇವರು ನಿಮ್ಮಲ್ಲಿ ಜಾಸ್ತಿ ಹಣ್ಣನ್ನು ಬಿಡಲು ಅಪೇಕ್ಷಿಸುತ್ತಾರೆ. ಆದ್ರೆ
but you cannot able. You can growing one single fruit.
ನೀವು ಕೇವಲ ಒಂದು ಹಣ್ಣನ್ನು ಬಿಟ್ಟರೂ ಸಹ ಅದು ಪರವಾಗಿಲ್ಲ.
That's okay. What does the, if you are bearing small amount of the fruits, what will be God does then?
ನೀವು ಸಣ್ಣದಾಗಿ ಹಣ್ಣನ್ನು ಬಿಟ್ಟರೆ ದೇವ್ರು ಏನ್ ಹೇಳ್ತಾರೆ ಇಲ್ಲಿ ಅಂದ್ರೆ,
John chapter 15 verse 2.
ಫಲ ಕೊಡುವ ಪ್ರತಿಯೊಂದು ಕೊಂಬೆಯು ಹೆಚ್ಚು ಫಲ ಕೊಡುವ ಹಾಗೆ ಅದನ್ನು ಶುದ್ಧಿ ಮಾಡುತ್ತಾನೆ.
Yes, hallelujah. So first thing is, even if you are I mean bearing small amount of the fruits,
ನೀವು ಸ್ವಲ್ಪ ಹಣ್ಣು ಬಿಟ್ಟಿದ್ರು ಸಹ
God it will clean, and God will make you to bear more fruits.
ದೇವರು ಅದನ್ನ ಸ್ವಚ್ಛ ಮಾಡ್ತಾರೆ. ದೇವರು ನಿಮ್ಮಲ್ಲಿ ಬಹಳವಾಗಿ ಹಣ್ಣನ್ನು ಬಿಡುವ ಹಾಗೆ ಮಾಡ್ತಾರೆ.
Hallelujah.
Hallelujah. So what you learn through this verse is,
ಇದ್ರ ಮೂಲಕ ಏನ್ ಕಲಿತೀರಿ ಅಂದ್ರೆ,
first, either you are any situation you are,
ನಿಮಗೆ ಏನೇ ಸಿಚುವೇಶನ್ ಇರ್ಬೋದು, ನೀವು ಯಾವುದೇ ಭಾಗದಲ್ಲಿ ಇರ್ಬೋದು,
you are any part of this world, you are rich or poor,
ನೀವು ಬಡವರಾಗಿರ್ಬೋದು ಇಲ್ಲ ಶ್ರೀಮಂತರಾಗಿರ್ಬೋದು, ನೀವು ಚೆನ್ನಾಗಿರ್ಬೋದು ಅಥವಾ ಅಸಹ್ಯವಾಗಿರ್ಬೋದು.
you are fair or dirty. Hallelujah. But one thing is, you have to bear the fruit.
ಆದ್ರೆ ಒಂದು ವಿಷಯ ಏನಂದ್ರೆ, ನೀವು ಹಣ್ಣನ್ನು ಬಿಡುವರಾಗಬೇಕು.
You should have in mind.
ನೀವು ಅದನ್ನ ನಿಮ್ಮ ತಲೆಯಲ್ಲಿ ಇಟ್ಕೊಳ್ಳಿ.
That's what I used to say.
ಅದನ್ನೇ ನಾನು ಮೊದಲಿಂದಾನು ಹೇಳ್ತಿರೋದು.
You have to be courage inside.
ನಿಮ್ಮಲ್ಲಿ ಆತ್ಮಸ್ಥೈರ್ಯ ಇರಬೇಕು.
I want to share gospel.
ನಾನು ಸುವಾರ್ತೆ ಸಾರಬೇಕು ಅಂತ, ನಾನು ಸುವಾರ್ತೆ ಸಾರಬೇಕು ಅಂತ, ನಾನು ಹೊರಗಿರುವ ಅನ್ಯ ಜನರಿಗೆ ಸುವಾರ್ತೆ ಸಾರಬೇಕು ಅಂತ,
I want to share to gospel. I want to share gospel to those people. I want to bring some of your other people, at least one people for 1 year for the church.
ನಾನು ಚರ್ಚಿಗೆ ವರ್ಷಕ್ಕೆ ಒಬ್ಬರನ್ನಾದ್ರೂ ಕರ್ಕೊಂಡ್ ಬರ್ಬೇಕು ಅಂತ.
So that thinking has to be in your first.
ನಿಮ್ಮ ತಲೆಯಲ್ಲಿ ಆ ಯೋಚನೆಗಳು ಬರಬೇಕು.
Either you are going or preaching or not, it doesn't matter.
ನೀವು ಹೋಗಿ ಸುವಾರ್ತೆ ಸಾರ್ತಿರೋ ಇಲ್ವೋ ಅದು ಸೆಕೆಂಡ್ರಿ, ಆದ್ರೆ ನಿಮಗೆ ಆ ಯೋಚನೆ ಬರಬೇಕು.
But you should have that mind. I'm not telling.
ಇದನ್ನ ನಾನು ಹೇಳ್ತಿಲ್ಲ,
I am not telling that. Jesus says, where does he says?
ದೇವರಲ್ಲಿ ಹೇಳ್ತಿದ್ದಾರೆ. ಅದು ಎಲ್ಲಿ ಹೇಳ್ತಿದ್ದಾರೆ ಅಂದ್ರೆ,
Is Matthew chapter 28, last verse says, go to the world. Into.
ಮತ್ತಾಯ 28ರಲ್ಲಿ ಸ್ವಾಮಿ ಹೇಳ್ತಾರೆ,
Hallelujah. What is this? Go to the world.
ಅವರು ಪ್ರಪಂಚಕ್ಕೆ ಹೋಗಿ, ಹೊರಗಡೆ ಹೋಗಿ ಸುವಾರ್ತೆ ಸಾರಿರಿ, ನಾನೇನ್ ಕಲಿಸಿದ್ದೇನೆ
Preach the gospel. What I taught you, tell them to keep that.
ಅದನ್ನ ಬೇರೆಯವರಿಗೆ ಕಲಿಸಿರಿ,
Hallelujah. And make my disciples.
ಅವರನ್ನ ನನ್ನ ವಿಶ್ವಾಸಿಗಳನ್ನಾಗಿ ಮಾಡಿರಿ.
It's not I am telling.
ಇದನ್ನ ನಾನು ಹೇಳ್ತಿಲ್ಲ,
If anybody know that verse, can read that.
ಅದನ್ನ ಯಾರಾದ್ರೂ ಗೊತ್ತಿದ್ರೆ ಯಾರಾದ್ರೂ ಓದಿರಿ.
ಆದುದರಿಂದ ನೀವು ಹೊರಟು ಹೋಗಿ ಎಲ್ಲಾ ದೇಶಗಳ ಜನರನ್ನು ಶಿಷ್ಯರನ್ನಾಗಿ ಮಾಡಿರಿ. ಅವರಿಗೆ ತಂದೆಯ, ಮಗನ, ಪವಿತ್ರಾತ್ಮನ ಹೆಸರಿನಲ್ಲಿ ದೀಕ್ಷಾ ಸ್ನಾನ ಮಾಡಿಸಿ, ನಾನು ನಿಮಗೆ ಆಜ್ಞಾಪಿಸಿದ್ದನ್ನೆಲ್ಲ ಕಾಪಾಡಿಕೊಳ್ಳುವುದಕ್ಕೆ ಅವರಿಗೆ ಉಪದೇಶ ಮಾಡಿರಿ.
Hallelujah.
Hallelujah.
Hallelujah. I didn't say that.
ನಾನು ಅದನ್ನ ಹೇಳಿಲ್ಲ.
I didn't say go and preach gospel.
ನಾನು ಹೋಗಿ ಸುವಾರ್ತೆ ಸಾರಿ ಅಂತ ನಾನು ಹೇಳಿಲ್ಲ, ಅದನ್ನ ಯೇಸು ಸ್ವಾಮಿ ಹೇಳಿದ್ದಾರೆ.
It's Jesus said. That is also the fruit he is expecting from you.
ಅದು ಸಹ ಒಂದು ರೀತಿಯಾಗಿ ಹಣ್ಣಾಗಿದೆ.
Hallelujah. You planted in Christ
ನೀವು ದೇವರಲ್ಲಿ ಕಸಿ ಮಾಡಲ್ಪಟ್ಟಿದ್ದೀರಿ,
and you have to prepare the fruits.
ನೀವು ಹಣ್ಣನ್ನು ಕೊಡುವರಾಗಬೇಕು.
What is the fruits?
Fruit ಅಂದ್ರೆ ಏನಿಲ್ಲಿ?
So I have told you Galatians chapter 5 verse 22.
ಗಲಾತ್ಯದವರಿಗೆ ಬರೆದ ಪತ್ರಿಕೆಯಲ್ಲಿ ದೇವರು ಹೇಳಿದ್ದಾರೆ.
ಬರೆದ ಪತ್ರಿಕೆ. What does anybody, if you open, can you read that?
ಅದನ್ನು ಓಪನ್ ಮಾಡಿ ಯಾರಾದ್ರೂ ಓದ್ತೀರಾ?
Chapter 5 verse 22.
5ನೇ ಅಧ್ಯಾಯ
22 verse.
ಆದರೆ ದೇವರಾತ್ಮನಿಂದ ಉಂಟಾಗುವ ಫಲವೇನೆಂದರೆ,
22ನೇ ವಾಕ್ಯ.
See, here saying that the fruits.
ಅಲ್ಲಿ ದೇವರು ಹೇಳಿದ್ದಾರೆ ಫ್ರೂಟ್ ಅಂದ್ರೆ ಏನು, ಹಣ್ಣು ಅಂದ್ರೆ ಏನು ಅಂತ.
Yes, please read that.
ದೇವರ ಆತ್ಮನಿಂದ ಉಂಟಾಗುವ ಫಲವೇನೆಂದರೆ ಪ್ರೀತಿ, ಸಂತೋಷ, ಸಮಾಧಾನ, ದೀರ್ಘಶಾಂತಿ, ದಯೆ, ಉಪಕಾರ, ನಂಬಿಕೆ, ಸಾಧುತ್ವ, ಶಮೆದಮೆ ಇಂಥವುಗಳೇ.
Hallelujah. Hallelujah. So this is the fruits which God expecting you from.
ದೇವರು ಈ ರೀತಿಯಾಗಿ ನಿಮ್ಮಿಂದ ಅಪೇಕ್ಷಿಸುತ್ತಾರೆ.
These are the fruits.
ನೀವೆಲ್ಲ ಹಣ್ಣುಗಳ ರೀತಿಯಾಗಿ ನೀವು ಒಂದು ಬಾರಿ ದೇವರಲ್ಲಿ ವಿಶ್ವಾಸವಿಟ್ಟರೆ
Once you believe in Christ, that you have to be act according to that.
ನೀವು ಅದರ ಮೂಲಕವಾಗಿ ನಡೆದುಕೊಳ್ಳೋರಾಗಬೇಕು.
You have to check.
ನೀವು ಬೇಕಾದ್ರೆ ನೋಡ್ಕೊಳ್ಳಿ.
You go to home after the church,
ನೀವು ಮನೆಗೆ ಹೋಗಿ church ಮುಗಿಸ್ಕೊಂಡು ಮನೆಗೆ ಹೋಗುವಾಗ ನೀವು ಆ ವಾಕ್ಯವನ್ನು ತೆಗೆದು ನೋಡ್ಕೊಳ್ಳಿ,
just open that verse and read one by one word.
ಅದನ್ನ ಒಂದೊಂದಾಗಿ ಓದ್ಕೊಳ್ಳಿರಿ.
First, what the fruit it says?
ಮೊದಲನೇ ಹಣ್ಣು ಏನಂತ ಹೇಳ್ತದೆ ಅಂದ್ರೆ ಅದು ಮೊದಲನೇದು ಪ್ರೀತಿ.
It says love. So do you have love? Just think, close your eyes and just think for a second.
ನೀವು ಕಣ್ಣು ಮುಚ್ಕೊಂಡು ನೀವು ಒಂದು ಬಾರಿ ಯೋಚನೆ ಮಾಡಿರಿ, ನಿಮ್ಮಲ್ಲಿ ಪ್ರೀತಿ ಇದೆಯಾ ಇಲ್ವಾ ಅಂತ.
And next verse, what does it says?
next ವಾಕ್ಯ ಹೇಳುತ್ತೆ,
What's the next verse?
Santhosh.
Do you think, do you have happy?
ನಿಮ್ಮಲ್ಲಿ ಸಂತೋಷ ಇದೆಯಾ ಅಂತ ಯೋಚನೆ ಮಾಡಿರಿ.
Are you happy what you have?
ನಿಮ್ಮಲ್ಲಿ ಏನಿದೆ ಅದರೊಂದಿಗೆ ನೀವು ಖುಷಿಯಾಗಿದ್ದೀರಾ ಅಂತ ಯೋಚನೆ ಮಾಡ್ಕೊಳ್ಳಿ.
Or you are expecting, I want to Ambani and aeroplane, I want to cars and all.
ಇಲ್ಲ ನೀವು ಹೆಚ್ಚಾಗಿ ಇನ್ನು ಕಾರ್ ಇನ್ನು ಶ್ರೀಮಂತವಾಗಿ ಬೆಳಿಬೇಕಂತ ಯೋಚನೆ ಮಾಡ್ತಿದ್ದೀರಾ, ಯೋಚನೆ ಮಾಡಿ.
This is not wrong.
ಅದು ತಪ್ಪಲ್ಲ.
But whatever have today,
ಆದ್ರೆ ಇವತ್ತು ನಿಮ್ಮೊಂದಿಗೆ ಏನಿದೆಯೋ ಅದರಿಂದ ಖುಷಿಯಾಗಿರಿ.
you enjoy in that. God will give that.
ದೇವರು ಅದು ನಿಮ್ಗೆ ಆಶೀರ್ವದಿಸುತ್ತಾನೆ.
When that comes, then you will enjoy in that.
ಯಾವಾಗ ಅದು ಬರುತ್ತದೋ ನೀವು ಅದರಲ್ಲಿ ಖುಷಿ ಪಡ್ತೀರಿ.
So now what I'm saying is that second fruit is happiness.
ಇವಾಗ ನಾನು ಏನ್ ಹೇಳ್ತಿದ್ದೀನಿ ಅಂದ್ರೆ, ಎರಡನೇ ಹಣ್ಣು ಏನಂದ್ರೆ ಅದು ಸಂತೋಷ.
Are you happy?
ನೀವು ಸಂತೋಷವಾಗಿದ್ದೀರಾ?
You have to be happy.
ನೀವು ಸಂತೋಷವಾಗಿರ್ಬೇಕು.
Hallelujah. Hallelujah. For example, so many people, I won't take example.
ನಾನು ಉದಾಹರಣೆಗೆ ಕೆಲವೊಂದು ಹೇಳೋದಾದ್ರೆ,
I don't tell. I thought to tell, but I don't tell.
ನಾನು ಹೇಳ್ಬೇಕು ಅಂತ ಅನ್ಕೊಂಡೆ, ಆದ್ರೆ ಹೇಳಲ್ಲ.
So generally I'll tell you.
ನಾನು ಜನರಲ್ ಆಗಿ ಹೇಳ್ತೇನೆ.
Many people are, you will understand after my this example.
ನಾನು ಉದಾಹರಣೆ ಹೇಳುವಾಗ ನಿಮ್ಗೆ ಅರ್ಥ ಆಗುತ್ತೆ ಯಾರು ಅಂತ.
So they are not happy.
ಅವರು ಸಂತೋಷವಾಗಿಲ್ಲ.
Just 1 week before they were very happy,
ಅವರು ಒಂದು ವಾರದ ಮುಂಚೆ ತುಂಬಾ ಖುಷಿಯಾಗಿದ್ರು,
and after now they are not happy.
ಆದ್ರೆ ಈಗ ಅವ್ರು ಖುಷಿಯಾಗಿಲ್ಲ.
They think we don't need money.
ಅವ್ರು ಹೇಳ್ತಾರೆ, ಅವ್ರಿಗೆ ಅನ್ಸುತ್ತೆ ಅವ್ರಿಗೆ ದುಡ್ಡು ಬೇಡ ಏನು ಬೇಡ ಅಂತ.
They may think that I don't need land, I don't need car, I don't need bike, I don't need people, because my son is not there.
ಅವರಾಗಿ ಯೋಚನೆ ಮಾಡಬಹುದು, ನನಗೆ ಹೊಲ ಬೇಡ ಏನು ಬೇಡ ಅಂತ, ನನಗೆ ಕಾರ್ ಬೇಡ ಏನು ಬೇಡ ಅಂತ, ನನಗೆ ಬೈಕ್ ಬೇಡ ಏನು ಬೇಡ ಅಂತ, ನನಗೆ ಜನರು ಯಾರು ಬೇಡ ಅಂತ. ಯಾಕೆಂದ್ರೆ ನನ್ನ ಮಗ ಅಲ್ಲಿ ಇಲ್ಲ ಅಂತ.
Hallelujah.
Hallelujah.
Hallelujah. So what I'm trying to telling is, whatever you have now,
ನಾನು ನಿಮ್ಗೆ ಏನ್ ಹೇಳಿ ಪ್ರಯತ್ನ ಮಾಡ್ತಿದ್ದೀನಿ ಅಂದ್ರೆ, ನಿಮ್ಮ ಬಳಿ ಇವಾಗ ಏನಿದೆಯೋ ಅದರಲ್ಲೇ ಖುಷಿ ಸಂತೋಷವಾಗಿರಿ.
you be happy in that. Hallelujah.
Hallelujah.
Don't expect much.
ಜಾಸ್ತಿ ಅಪೇಕ್ಷಿಸಬೇಡ್ರಿ, ಅದು ತಪ್ಪಲ್ಲ.
It is not wrong, but you can expect,
ನೀವು ಅಪೇಕ್ಷಿಸಬಹುದು,
but that expect should not be make you unhappy.
ನೀವು ಅಪೇಕ್ಷಿಸುವುದು ನಿಮ್ಮನ್ನು ದುಃಖಿತಸ್ಥರನ್ನಾಗಿ ಮಾಡಬಾರ್ದು.
Yes, hallelujah.
Hallelujah.
But you can expect in happy.
ನೀವು ಸಂತೋಷವನ್ನು ಅಪೇಕ್ಷಿಸಬಹುದು.
For example, yes, one day God will give me.
ನೀವು ದೇವರಲ್ಲಿ ನಂಬಿಕೆ ಇಟ್ಟು ಒಂದಿನ ದೇವರು ನಮಗೆ ಖುಷಿಯಾಗಿರ್ತಾನೆ ಎಂದು ಅಪೇಕ್ಷಿಸಬಹುದು.
Yes, one day God will give me a car.
ದೇವರು ಒಂದಿನ ನಮಗೆ ಕಾರ್ ಕೊಡುತ್ತಾನೆ ಎಂದು ಅಪೇಕ್ಷಿಸಬಹುದು.
Yes, I am happy.
ನಾನು ಅದರಿಂದ ಖುಷಿಯಾಗಿದೆ ಎಂದು ಅಪೇಕ್ಷಿಸಬಹುದು.
This type you have to be expect.
ನೀವು ಈ ರೀತಿಯಾಗಿ ಅಪೇಕ್ಷಿಸಬೇಕು.
Other than some people think like that.
ಇದನ್ ಬಿಟ್ಟು ಬೇರೆ ಜನ ಯೋಚನೆ ಮಾಡ್ತಾರೆ,
Oh, God will give one day, but they are not happy.
ದೇವರು ಒಂದಿನ ಕೊಡ್ತಾರೆ, ಅದರಿಂದ ಅವ್ರಿಗೆ ಸಂತೋಷ ಇರಲ್ಲ.
You are understanding what I am saying is.
ನಿಮ್ಗೆ ಅರ್ಥ ಆಗ್ತಿದೆ ನಾನು ಏನ್ ಹೇಳ್ತೀನಿ ಅಂತ.
So these are the fruits.
ಇದೆಲ್ಲ ಹಣ್ಣುಗಳಾಗಿವೆ.
Once you came into Jesus, these are the fruits you have to bear.
ನೀವು ಒಂದು ಬಾರಿ ದೇವರಲ್ಲಿ ಬಂದರೆ ನೀವು ಇವೆಲ್ಲ ಹಣ್ಣುಗಳನ್ನು ನೀವು ಬಿಡಬೇಕಾಗಿದೆ.
At least one fruit you have to bear.
At least ನೀವು ಒಂದ್ ಹಣ್ಣನ್ನಾದ್ರೂ ಬಿಡಬೇಕಾಗಿದೆ.
If you even a single fruit, if you doesn't bear,
ನೀವು ಅಟ್ಲೀಸ್ಟ್ ಒಂದ್ ಹಣ್ಣನ್ನು ಸಹ ಬಿಡ್ಲಿಲ್ಲ ಅಂತಂದ್ರೆ
what does God does?
ದೇವ್ರು ಏನ್ ಮಾಡ್ತಾರೆ?
He will cut the branch.
ಆ ಕೊಂಬೆಯನ್ನ ದೇವರು ಕಟ್ ಮಾಡ್ತಾರೆ.
Hallelujah.
Hallelujah.
Hallelujah. So you have to be encouraged.
ನಿಮ್ಮಲ್ಲಿ ಆತ್ಮಸ್ಥೈರ್ಯ ಇರಬೇಕಾಗಿದೆ, ನಾನು ಇದನ್ನ ಮಾಡ್ತೇನೆ ಅಂತ.
Yes, I will do that. Hallelujah. It is not you that bear the fruits.
ಅದು ನೀವು ಬಿಡುವ ಹಣ್ಣಾಗಿರಲ್ಲ,
It is the Holy Spirit inside you.
ಪವಿತ್ರಾತ್ಮ ನಿಮ್ಮಲ್ಲಿರುವ ಪವಿತ್ರಾತ್ಮ ಬಿಡುವ ಹಣ್ಣಾಗಿದೆ.
Hallelujah. And you have to listen the Holy Spirit.
ನೀವು ಪವಿತ್ರಾತ್ಮನ ಮಾತನ್ನು ಕೇಳಬೇಕಾಗಿದೆ.
Wherever you go, whatever you do, the Holy Spirit will guide you.
ನೀವು ಎಲ್ಲೇ ಹೋದ್ರು, ಏನೇ ಮಾಡಿದ್ರು ಪವಿತ್ರಾತ್ಮ ನಿಮ್ಗೆ ಗೈಡ್ ಮಾಡುತ್ತೆ, ಪವಿತ್ರಾತ್ಮ ನಿಮಗೆ ಹೇಳುತ್ತೆ.
He will teach you. Sometimes you deny it. I know I don't do that and all.
ಕೆಲವು ಬಾರಿ ನೀವು ಅದನ್ನ ಬಿಟ್ಟರು ನಿಮ್ಮಲ್ಲಿ ನೀವು ಪವಿತ್ರಾತ್ಮನ ಮಾತನ್ನು ಕೇಳದೆ ಇರಬಹುದು.
You don't listen that voice. Swara. Hallelujah.
Hallelujah.
Hallelujah. So be in the Christ
ದೇವರಲ್ಲಿ ಇರ್ರಿ,
and bear the fruits.
ಹಣ್ಣುಗಳನ್ನು ಬಿಡುವಂತರಾಗಿರಿ.
May the God bless you these verses.
ಈ ವಾಕ್ಯದಿಂದ ದೇವರು ನಿಮ್ಮನ್ನು ಆಶೀರ್ವದಿಸಲಿ.
Hallelujah. Thank you, Varsha.